ಓಂ ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋ ಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನೋಡಿ, ನಾವು ಮುಖ್ಯವಾಗಿ ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ವ್ಯಕ್ತಿಗಳು ಖಂಡಿತವಾಗಿ ಈ ಒಂದು ವಿಚಾರಗಳನ್ನು ತಲೆಲಿಟ್ಕೊಂಡು ಮಾಡಿ. ಭಾಳ ನಮಗೆ ಮನೆ ಕಟ್ಟುವ ಆತ್ರ ಇರ್ತದೆ, ಆದರೆ ಮೊದಲನೇದಾಗಿ ಕೆಲವೊಂದು ವಿಚಾರಗಳನ್ನು ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥವನ್ನು ಮಾಡೋದೇ ಇಲ್ಲ ನಾವು. ಕೇವಲ ನಾವೇನು ಮಾಡ್ತೀವಿ ಅಂದರೆ ಭೂಮಿಯನ್ನು ಏನೋ ಒಂದರಿಂದ JCB ಮತ್ತೊಂದು ತಗೊಂಬಂದು ಅದನ್ನು ತಳಿಸ್ಬಿಡ್ತೀವಿ. ನಂತರದಲ್ಲಿ ಆ ಭೂಮಿ ಕಾರ್ಯ ಅಂತ ಒಂದು ಪೂಜೆ, ಆ ಭೂಮಿ ಕಳಶ ಸ್ಥಾಪನೆ, ಅಲ್ಲಿ ಪುಣ್ಯಾಹ ಮತ್ತೊಂದೆಲ್ಲ ಮಾಡ್ತೇವೆ. ಅಲ್ಲಿ ಆಮೇಲಿಂದ ತದನಂತರದಲ್ಲಿ ಈಶಾನ್ಯದಲ್ಲಿ ಗುಂಡಿಯನ್ನು ತೆಗೆದು ಅಲ್ಲಿ ಶಂಕುಸ್ಥಾಪನೆ, ಕಲ್ಲು ಎಲ್ಲ ಮಾಡ್ತಕ್ಕಂಥದ್ದು ಮಾಡ್ತೇವೆ. ಅಫ್ಕೋರ್ಸ್ ಸತ್ಯ, ಇದೊಂದು ಫಾರ್ಮಾಲಿಟೀಸ್ಗೆ. ಯಾರು ನಾವು ಮನೆ ಕಟ್ಟಬೇಕಾದ್ರೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ನೆಮ್ಮದಿ, ಆಯುಷ್ಯು, ಹಾಗೆ ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತದೇ ಹಿರಿಯರು ಹೇಳಿರ್ತಕ್ಕಂಥ ಮಾತು. ಮನೆ ಕಟ್ಟಿದ್ಮಾದ್ಮೇಲೆ ಮನುಷ್ಯನಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಸಂಬಂಧಗಳ ಕಿರಿಕಿರಿ ಆಗ್ಬೋದು, ಅತ್ತೆ ಸೊಸೆ ಕಾಟಗಳು ಬರ್ಬೋದು, ನಾನಾ ರೀತಿಯಾದ ಸಮಸ್ಯೆಗಳು ಬರ್ತಕ್ಕಂಥದ್ದು ಇರುತ್ತೆ. ಅಫ್ಕೋರ್ಸ್ ಅದಕ್ಕೆ ಕೆಲವೊಂದು ವಿಚಾರಗಳನ್ನು ನೀವು ರಾಜಯೋಗ ಎಕ್ಸೆಟ್ರಾ, ದುಡ್ಡಿದೆ, ಹಾಕಿದೆ, ಮನೆ ಕಟ್ಟಿದೆ, ಅಫ್ಕೋರ್ಸ್ ನಿಜವಾಗ್ಲೂ ಒಮ್ಮೆ ಅಧಿಕವಾಗಿ ನಾವು ನೋಡಬೇಕಾಗಿರೋದು ಮನೆ ನಿರ್ಮಾಣ ಮಾಡಬೇಕಾದ್ರೆ ಅವಶ್ಯಕವಾಗಿ ನೀವು ಒಂದು ಸಾರಿ ಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ಳಿ. ನನಗೆ ಮನೆ ಕಟ್ಟೋದು ಹೇಗಿದೆ, ಮನೆ ಕಟ್ಟೋದು ಸೂಕ್ತವಾಗಿದೆಯಾ ಹೀಗ, ಅದನ್ನು ನೋಡ್ಕೋಬೇಕು ಮೊದಲು. ಹಾಗೆ ಇನ್ನೊಂದು ವಿಚಾರ ನಿಮಗೆ ನಾನು ತಿಳಿಸ್ತಕ್ಕಂಥದ್ದು, ಯಾರ್ಯಾರು ಮನೆಯನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಮೊದಲ ಅಂದರೆ ಕಮರ್ಷಿಯಲ್ ಆದರೂ ಆಗಿರ್ಬೋದು ಅಥವಾ ಡೊಮೆಸ್ಟಿಕ್ ನಿಮ್ಮ ವಾಸಕ್ಕೆ ಆದರೂ ಆಗಿರ್ಬೋದು, ಯಾವುದೇ ವಿಚಾರ ನಾನು ಕಟ್ತಾ ಇದ್ದೀನಿ ಗುರುಗಳೇ ಅಂದರೆ ಭೂಮಿ ಶುದ್ಧಿ ಅತೀ ಅವಶ್ಯಕ. ಅದನ್ನೇ ಭೂಮಿ ಶುದ್ಧಿ ಬರೀ ಪೂಜಾ ಪುನಸ್ಕಾರಗಳನ್ನು ಮಾಡಿದ ಕ್ಷಣಕ್ಕೆ ಅಲ್ಲ, ಹೋಮಗಳನ್ನು ಮಾಡಿದ್ರು ಕೂಡ ಮಾಡ್ತಕ್ಕಂಥದ್ದಕ್ಕೂ ಕೂಡ ಇದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಭೂಮಿಯ ವಿಚಾರಕ್ಕೆ ಭೂಮಿಗೆ ಬಂದಾಗ ಅಲ್ಲಿ ಆಶ್ಲೇಷ ಬಲಿ ಪೂಜೆ ಮಾಡ್ತಾರೆ, ದುರ್ಗಾ ಹೋಮ ಎಕ್ಸೆಟ್ರಾ ಎಕ್ಸೆಟ್ರಾ, ವಾಸ್ತು ಹೋಮ ಎಲ್ಲವನ್ನ ಮಾಡಿದ್ರು ಭೂಮಿ ಶುದ್ಧಿ ಆಗ್ತದಾ? ಮೇಲಿನ ಪದರಗಳಾಗಿರ್ಬೋದು, ಮೇಲೆ ಶುದ್ಧಿ ಮಾಡಿ ಎಲ್ಲ ನಾವು ಶುದ್ಧಿ ಅಂತಕ್ಕಂಥದ್ಕಿನ್ನ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳು, ಸ್ವಾಭಾವಿಕವಾಗಿರ್ತಕ್ಕಂಥ ವಿಚಾರಗಳನ್ನು ನಾವು ಅನುಸರಣೆ ಮಾಡ್ತಕ್ಕಂಥದ್ದು ಅತಿ ಅವಶ್ಯಕ. ಇಂದಿನ ಕಾಲದಲ್ಲಿ ಭೂಮಿ ಮನೆಯನ್ನು ನಿರ್ಮಾಣ ಮಾಡಬೇಕಾದ್ರೆ ನಿಜವಾಗ್ಲೂ ಅದಕ್ಕೆ ಭಾಳ ವಿಶೇಷವಾಗಿರ್ತಕ್ಕಂಥ ಪ್ರಶಸ್ತವನ್ನು ಕೊಡ್ತಾಯಿದ್ರು. ಯೂಶಲಿ ಮನೆ ನಿರ್ಮಾಣ ಮಾಡೋದಕ್ಕಿಂತ ಮೊದಲು ಇಂದಿನ ಕಾಲದಲ್ಲಿ ಅಲ್ಲಿ ಹಸುಗಳು ಮತ್ತೊಂದು ಏನಾದರೂ ಕಟ್ತಕ್ಕಂಥ ವ್ಯವಸ್ಥೆಗಳನ್ನು ಮಾಡ್ತಾಯಿದ್ರು. ಅದ್ರ ಗಂಜು, ಹಸುವಿನ ಗಂಜಲ ಹಾಕಲಿ, ಸಗಣಿ ಹಾಕಲಿ, ಮತ್ತೊಂದು ಹಾಕಲಿ ಅಂತಕ್ಕಂಥ ವಿಚಾರಗಳನ್ನು ಹಿಂದಿನ ಕಾಲದಲ್ಲಿ ಮಾಡ್ತಾಯಿದ್ರು. ಬಟ್ ಇವಾಗ ನಾವು ನಗರ ಪ್ರದೇಶ ನೆವರ್, ಖಂಡಿತ ಸಾಧ್ಯ ಇಲ್ಲ. ಹಸುಗಳೆಲ್ಲ ಹುಡ್ಕೊಂಬರೋದೇ ಕಷ್ಟ ಆಗ್ತದೆ. ಅಟ್ಲೀಸ್ಟ್ ನಾವು ನಗರ ಪ್ರದೇಶದಲ್ಲಾಗಿರ್ಬೋದು ಅಥವಾ ನಿಮ್ಗೇನಾದರೂ ಗ್ರಾಮಾಂತರ ಪ್ರದೇಶದಲ್ಲಿ ಸರ್ವೇ ಸಾಮಾನ್ಯವಾಗಿ ಈಗೆಲ್ಲ ಸೀಮೆ ಹಸುಗಳು ಜಾಸ್ತಿ ಬಂದಿದೆ. ನಾಟಿ ಹಸುಗಳು ಕಷ್ಟ. ಎಲ್ಲ ಕಡೆ ನೋಡಿದ್ರೂ ಬೆರಳೆಣಿಕೆಯಷ್ಟು ಕೂಡ ನಾಟಿ ಹಸುಗಳು ಸಿಗ್ತದೆ. ಸ್ವದೇಶಿ ತಳಿ ಒಟ್ಟಾಯ್ತು, ವಿದೇಶ ತಳಿಯಿಂದ ಒಂದು ಸ್ವದೇಶ ತಳಿ ನೋಡಿ ಅದಕ್ಕೆ ಎಷ್ಟು ಬದಲಾವಣೆಗಳು ನಮ್ಮಲ್ಲಿ ಹೇಗೆ ಟ್ರೆಡಿಷನ್ನ ದೂರ ಮಾಡ್ಕೊಳ್ತಿದ್ದೀವಿ ಅನ್ನೋದಕ್ಕೆ ಕಾರಣ ನೋಡಿ. ನಿಜವಾಗ್ಲೂ ಇದು ಅಕ್ಷರಶಃ ಸತ್ಯ. ವಿದೇಶಕ್ಕೆ ಹೋಗಿ ನಮಗೆ ಸ್ವದೇಶ ಹೋಗಿ ವಿದೇಶ ಬರ್ತಾ ಇದೆ. ನಿಧಾನಕ್ಕೆ ನಮ್ಮ ಸ್ವದೇಶದ ಸಂಸ್ಕೃತಿಯನ್ನು ನಾವು ಬಿಡ್ತಾ ಇದ್ದೇವೆ. ಯಾರ ಮನೆಯಲ್ಲಿ ಕೂಡ ಪ್ರತಿಯೊಬ್ಬರು ಇಂದಿನ ಕಾಲದಲ್ಲಿ ರೈತರ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ದನ ಕರುಗಳಿರ್ತಕ್ಕಂಥ ನಿದರ್ಶನ ಇತ್ತು. ಅಟ್ಲೀಸ್ಟ್ ನೀವು ಮನೆಯನ್ನು ನಿರ್ಮಾಣ ಮಾಡಬೇಕಾದಂಥ ಸಂದರ್ಭ ಸ್ವಾಭಾವಿಕವಾಗಿ ನಾವು ಏನು ಮಾಡ್ಕೋಬೇಕು, ನಮಗೆ ಮನೆ ಕಟ್ತಕ್ಕಂಥ ವಿಚಾರ ನೆಮ್ಮದಿ, ನೆಮ್ಮದಿಗೋಸ್ಕರ ಮನೆ ಕಟ್ತಕ್ಕಂಥದ್ದು. ಚೆನ್ನಾಗಿರಲಿ ಅಪ್ಪ, ಮನೆಯಿಂದ ಎಲ್ಲಾದರೂ ಬಂದರೂ ಮನೆಗೆ ಬರ್ತೇನೆ, ಮನೆಗೆ ಬಂದು ಅಟ್ಲೀಸ್ಟ್ ಒಂದು ಕಾಫಿ, ಮನೆ ಮಕ್ಕಳು ವಿಚಾರದಲ್ಲಿ ಏನೋ ಒಂದು ಸಣ್ಣ ಸಂತೋಷವನ್ನು ಕಾಣ್ತಕ್ಕಂಥದ್ದು ಮನೆಯ ತತ್ವ. ಅಪ್ಪ ಎಷ್ಟು ದಿವಸ ಹೋಟ್ಲಲ್ಲಿ ಊಟ ಮಾಡ್ತೀಯಾ? ಮನೆಯಲ್ಲಿ ಊಟ ಮಾಡೋದು ನೆಮ್ಮದಿ ಹೋಟ್ಲಲ್ಲಿ ಸಿಗಲ್ಲ. ಅಫ್ಕೋರ್ಸ್ ನಾವು ಇದನ್ನು ಸರ್ವೇ ಸಾಮಾನ್ಯವಾಗಿ ಭಾಷೆಯಲ್ಲಿ ಮಾತಾಡೇ ಮಾತಾಡ್ತೀವಿ. ಹಾಗಾಗಿ ಮನೆ ನೆಮ್ಮದಿ ಇರಬೇಕು ಅಂದರೆ ಮೊದಲು ನೀವು ಹಂತದಲ್ಲಿ ಈ ಕಾರ್ಯಗಳನ್ನು ಮಾಡೋದು ಮರಿಬೇಡಿ. ಈ ಕಾರ್ಯಗಳನ್ನು ಮಾಡಿದ್ರೆ ಅಟ್ಲೀಸ್ಟ್ ಅಲ್ಲಿ ಸಮಸ್ಯೆಗಳು ದೂರ ಆಗುತ್ತೆ. ಏನೇ ಹೋಮ ಹವನಾದಿಗಳು, ಭೂಮಿ ಪೂಜೆ ಎಕ್ಸೆಟ್ರಾ ಎಲ್ಲ ಮಾಡಿದ್ರೂ ಕೂಡ ಈ ಒಂದು ಕಾರ್ಯಗಳನ್ನು ಮಾಡ್ದಲೇ ನೀವು ಮನೆಯನ್ನು ನಿರ್ಮಾಣ ಮಾಡಿದ್ರೆ ಖಂಡಿತ ಅಷ್ಟು ಉತ್ತಮತೆ ಇರಲ್ಲ. ಅಕಸ್ಮಾತ್ ಚೆನ್ನಾಗಿತ್ತು, ಭೂಮಿ ಚೆನ್ನಾಗಿತ್ತು, ಆ ಭೂಮಿಯ ತತ್ವ ಚೆನ್ನಾಗಿತ್ತು ಅಂತಕ್ಕಂಥದ್ದನ್ನು ಇದ್ದರೆ ಅಟ್ಲೀಸ್ಟ್ ಚೆನ್ನಾಗಿರ್ಬೋದು. ನಮಗೆ ಭೂಮಿ ಖರೀದಿ ಮಾಡ್ತೀರಾ, ಈ ಒಳಗಡೆ ಏನಾಗಿದೆ ಅಂತಕ್ಕಂಥದ್ದನ್ನು ಸ್ಕ್ಯಾನ್ ಮಾಡಿ ನೋಡ್ಲಿಕ್ಕಾಗ್ತದ? ಸಾಧ್ಯನೇ ಇಲ್ಲ. ಕೆಲವೊಂದು ಗೊತ್ತಿರತಕ್ಕಂಥ ನಗರ ಪ್ರದೇಶ ಅಲ್ಲ, ಒಂದು ಅಂದರೆ ಈ ಹಳ್ಳಿಗಾಡು ಪ್ರದೇಶಗಳಲ್ಲಾಗಿರ್ಬೋದು, ಗ್ರಾಮಾಂತರ ಪ್ರದೇಶಗಳಲ್ಲಿ ಅಟ್ಲೀಸ್ಟ್ ಆ ಭೂಮಿ ಗೊತ್ತಿರುತ್ತೆ, ಇಲ್ಲಿ ಏನಿತ್ತು ಎಲ್ಲ ಗೊತ್ತಿರ್ತದೆ. ಬಟ್ ಒನ್ ಥಿಂಗ್, ಆ ಭೂಮಿಯಲ್ಲಿ ಏನಾದರೂ ಊತಾಕಿದ್ದಾರಾ, ಮತ್ತೊಂದು ಮಾಡಿದ್ದಾರಾ, ಯಾರಿಗೂ ಗೊತ್ತಾಗೋದೇ ಇಲ್ಲ. ಯಾವಾಗಲೂ ಕೂಡ ಅದಕ್ಕೆ ಭೂಮಿ ಶುದ್ಧತೆ ಇಲ್ಲಿ ಅವಶ್ಯಕವಾಗಿ ಮಾಡಿ. ಭೂಮಿ ಶುದ್ಧತೆ ಹೇಗೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಭೂಮಿ ಶುದ್ಧವನ್ನು ಮಾಡಬೇಕಾದ್ರೆ ನೀವು ಹಸುಗಳನ್ನು ಕಟ್ಟಕ್ಕಾಗಿಲ್ಲ ಅಂದರೆ ನಾವು ಕೆಲವೊಂದು ವಿಚಾರಗಳನ್ನು ಅಲ್ಲಿ ಮೊದಲೇ ಅಂದರೆ ಹಿಂದಿನ ಕಾಲದಲ್ಲಿ ಅಟ್ಲೀಸ್ಟ್ ಅಲ್ಲಿ ಜೋಳ, ರಾಗಿ ಮತ್ತೊಂದನ್ನು ಚೆಲ್ಲಿ ಅದು ಬೆಳೆಯವರೆಗೂ ಕಾದು, ಅಂದರೆ ಅಟ್ಲೀಸ್ಟ್ ಸ್ವಲ್ಪ ಬೆಳೆಯವರೆಗೂ ಕಾದು ಅಲ್ಲಿ ಹಸುಗಳನ್ನು ಮತ್ತೊಂದು ಎಲ್ಲ ಇದನ್ನು ಮಾಡಿ ಕಟ್ಟಾಕಿ ಅದನ್ನು ಮೇಯಿಸ್ತಾ ಇರ್ತಕ್ಕಂಥದ್ದು, ಅದನ್ನು ಹುಲ್ಲನ್ನು ತಿನ್ನಿಸ್ತಕ್ಕಂಥ ವಿಷ ಒಂದು ಕಾರ್ಯಗಳನ್ನು ಮಾಡ್ತಾಯಿದ್ರು. ಈಗ ಒಂದು ಫೆಸಿಲಿಟೀಸ್ ಇಲ್ಲ ಅಂದಾಗ ನಾವು ಮೊದಲನೇದಾಗಿ ನಿರ್ಮಾಣ ಮಾಡಬೇಕು ಅಂತಕ್ಕಂಥವ್ರು ಇದ್ದೀರೋ, ಫಸ್ಟು ಈ ಕ್ರಮವನ್ನು ಅನುಸರಣೆಯನ್ನು ಮಾಡ್ಕೊಳ್ತಾ ಬನ್ನಿ. ಭೂಮಿ ಶುದ್ಧತೆ ಕಡಾಖಂಡಿತವಾಗಿ ಆಗ್ತದೆ. ನೀವು ಮಾಡ್ತಕ್ಕಂಥ ಏಕೈಕವಾಗಿರ್ತಕ್ಕಂಥ ಕೆಲಸ, ಅಕಸ್ಮಾತ್ ನಿರ್ಮಾಣ ಮಾಡ್ತೀನಿ ಅಂತ ಹಿಂದೆ ಮುಂದೆ ಎಲ್ಲಾದರೂ ಅಮಾವಾಸ್ಯೆ ಬಂದರೆ ಭಾಳ ವಿಶೇಷವಾಗಿ ಹಸುವಿನ ಗಂಜಲು, ಅದಕ್ಕೆ ಅರಿಶಿಣವನ್ನು ಪುಡಿ ಮಾಡ್ಕೊಳ್ಳಿ. ಅರಿಶಿಣವನ್ನು ಪುಡಿ ಮಾಡಿಕೊಂಡು ಆ ಪೂರ್ತಿ ನಿಮ್ಮ ಏನು ಮನೆಯನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಅಮಾವಾಸ್ಯಾ ದಿನಗಳಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ ಇದು. ಆ ಗಂಜಲು ಹಸುವನ್ನು ಎಲ್ಲ ಅಂದರೆ ಬೇವಿನ ಸೊಪ್ಪಿಂದ ಎಲ್ಲ ಪ್ರೋಕ್ಷಣೆಯನ್ನು ಮಾಡಿ, ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ. ಇಲ್ಲಿ ದುಷ್ಟಶಕ್ತಿಗಳ ನಿರ್ಮೂಲನೆ ಆಗ್ತಕ್ಕಂಥದ್ದು ಕೂಡ ಇರ್ತದೆ. ಹಾಗೆ ಇನ್ನೊಂದು ಮನೆ ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥವ್ರು ತಲೆಯಲ್ಲಿಟ್ಕೋಬೇಕಾಗಿರ್ತಕ್ಕಂಥದ್ದು, ನಾವು ಏನು ಈ ಫೌಂಡೇಶನ್ ನದಿ ತೆಗಿತೀವೋ ಅಥವಾ ಪಿಲ್ಲರ್ ಕಟ್ತೀವೋ ಏನಾದರೂ ಮಾಡ್ಕೊಳ್ಳಿ, ಭಾಳ ವಿಶೇಷವಾಗಿರ್ತಕ್ಕಂಥದ್ದು ನೋಡಿ. ಪೂರ್ತಿ ನಿಮ್ಮ ಫೌಂಡೇಶನ್ ಸುತ್ತ ಫೌಂಡೇಶನ್ ತಗ್ತಕ್ಕಂಥವ್ರು ಅಥವಾ ಫೌಂಡೇಶನ್ ತೆಗೆಲ್ಲ ನಾವು ಪಿಲ್ಲರ್ ಕಟ್ತೀವಿ ಅಂತಕ್ಕಂಥವ್ರು ಆಗಿರ್ಬೋದು. ಮೊದಲು ನೀವು ಫೌಂಡೇಶನ್ ಸುತ್ತಲೂ ಉಪ್ಪನ್ನು ಹಾಕಬೇಕು. ಇದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ಮರಿಬೇಡಿ ಯಾರು ಕೂಡ. ಮನೆಯನ್ನು ನಿರ್ಮಾಣ ಮಾಡೋದಕ್ಕಿಂತ ಮೊದಲು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯಗಳಿವೆಲ್ಲ. ನೆಮ್ಮದಿ ಬೇಕು ನಮಗೆ, ಏನೇ ಮನೆಗೆ ದೃಷ್ಟಿದೋಷಗಳು ತಗಲಬಾರ್ದು. ಮನೆ ಕಟ್ಟಾದ್ಮೇಲೆ ದೃಷ್ಟಿಗೊಂಬೆ ಇಡ್ತೀವಲ್ವಾ, ದೃಷ್ಟಿಗೊಂಬೆ ಇಡ್ತಕ್ಕಂಥದ್ದು ಯಾಕೋ, ಅಯ್ಯ ಏನು ಸೂಪರ್ ಆಗಿರೋ ಮನೆ ಕಟ್ಟನಪ್ಪ, ಅರೇ ಅವನು ಎಂಥದನ್ನ ಮನೆ ಕಟ್ಟಲಿ, ಹೆಂಗೋ ದುಡ್ಡೇ ಇರಲಿಲ್ಲ ಅವನ ಹತ್ರ ಮನೆ ಕಟ್ತಾ, ಇವೆಲ್ಲ ಜನಗಳಲ್ಲಿ ಬಂದ್ಬಿಡುತ್ತೆ. Of course we can one thing. ಈ ದೃಷ್ಟಿದೋಷ ಅಂತಕ್ಕಂಥದ್ದು ಬಹಳ ಕೆಟ್ಟದ್ದು. ಇವೆಲ್ಲ ಹೋಗಬೇಕು, ಮನೆ ಸದೃಢವಾಗಿರಬೇಕು, ಯೋಗಗಳಿಂದ ಕೂಡಿರಬೇಕು. ಅಂದರೆ ನೀವು ಅದಿಯನ್ನು ತೆಗಿತೀರಲ್ವ, ಅದಿಯನ್ನು ತೆಗಿಬೇಕಾದ್ರೆ ತಳದಲ್ಲಿ ಉಪ್ಪನ್ನು ಹಾಕಿ ಏನು 4-5 ಮೂಟೆ ಉಪ್ಪು ಹೋದ್ರೆ ಹೋಗ್ತದೆ, ಸುತ್ತ ಬಾಯದ ಸುತ್ತ ಹಾಕಿ. ಅಕಸ್ಮಾತ್ ನಾವು ಗುರುಗಳೇ ನಾವು ಪಿಲ್ಲರ್ ನಿರ್ಮಾಣ ಮಾಡ್ತಿದ್ದೀವಿ ಅಂದಾಗ ಅಟ್ಲೀಸ್ಟ್ ಕೆಳಗಡೆ ಉಪ್ಪನ್ನು ಹಾಕಿ, ಅರಿಶಿಣವನ್ನು ಹಾಕೋದು ಮರಿಬೇಡಿ. It's a very important. ಸುತ್ತಲೂ ಅರಿಶಿಣ ಹಾಕಬೇಕು. ಉಪ್ಪಿನ ಮೇಲೆ ಅರಿಶಿಣವನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ ಕೆಳಗಡೆ ತಳಹದಿಯಲ್ಲಿ. ಇದು ಒಂದು ಗಜಕೇಸರಿ ಯೋಗವಾಗಿ ಪರಿಣಾಮವನ್ನು ಬೀರುತ್ತೆ. ಉಪ್ಪು ಅಲ್ಲಿರ್ತಕ್ಕಂಥ ಕೆಟ್ಟ ಎನರ್ಜಿ ನಿಗ್ರಹವನ್ನು ಮಾಡ್ತದೆ. ಹಾಗೆ ಅರಿಶಿಣ ಅಲ್ಲಿ ಪವರ್ಫುಲ್ ಆಗಿರ್ತಕ್ಕಂಥ, ಅಂದರೆ ಶಕ್ತಿಯುತವಾಗಿರ್ತಕ್ಕಂಥ ಗುರುವಿನ ಅನುಭವವನ್ನು ಕೊಡುತ್ತೆ. ಇದನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ತದನಂತರ ಭೂಮಿಯ ಮಟ್ಟಕ್ಕೆ ಮನೆ ಅಂದರೆ ನಿರ್ಮಾಣವಾಯಿತು, ಪಾಯ ಫೌಂಡೇಶನ್ ಬಂತು ಅಂತಕ್ಕಂಥವ್ರು ಖಂಡಿತ ಈ ಸರಳವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡ್ಕೊಳ್ಳಿ. ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ. ಇನ್ನೇನು ಭೂಮಿ ನಿರ್ಮಾಣ ಮಾಡಬೇಕಾದ್ರೂ ಅರ್ಧ ಅಡಿ ಎತ್ತರ ಇದೆ, ನಾವೆಲ್ಲ ಇನ್ನು ಮೇಲೆ ಬಂದು ಏನಾದರೂ ಕೆಲವರು ಕೆಳಗಿಂದ ಸೈಜ್ಗೆಲ್ಲ ಕಟ್ಟೋದೋ ಅಥವಾ ಸಿಮೆಂಟಲ್ಲಿ ಕಟ್ಟೋದೋ ಮತ್ತೊಂದು ಪಿಲ್ಲರಲ್ಲಿ ಮಾಡ್ತೀವಿ, ಭೂಮಿ ಮಟ್ಟ ಆಫ್ ಅರ್ಧ ಅಡಿ ಇದೆ ಅಂತಕ್ಕಂಥ ಒಂದು ಸಂದರ್ಭದಲ್ಲಿ, ಅಥವಾ ನೀವು ನಿರ್ಮಾಣ ಮಾಡಿದ್ದಾದ್ಮೇಲೆ ಇನ್ನೂ ಏನು ಸಿಮೆಂಟ್ ಹಾಕಿಲ್ಲ ಅಥವಾ ಲಿಂಟ್ಲ್ ಹಾಕಿಲ್ಲ ಅಂತಕ್ಕಂಥವ್ರು ಸರಳವಾಗಿರ್ತಕ್ಕಂಥ ವಿಚಾರಗಳನ್ನು ಮಾಡ್ಕೊಳ್ಳಿ. ನೀವೇನು ಮನೆ ನಿರ್ಮಾಣ ಮಾಡ್ಬೇಕಾದ್ರೆ ಚೌಕಾಕಾರದಲ್ಲಿದೆಯೋ ಆ ಮತ್ತು ನೋಡಿ ಏನು ನಾರ್ತ್ ಈಸ್ಟ್ ಕಾರ್ನರ್, ಈಶಾನ್ಯ ಮತ್ತು ನೈಋತ್ಯ, ಹಾಗೆ ಆಗ್ನೇಯ ಮತ್ತು ವಾಯುವ್ಯ, ಈ ನಾಲ್ಕು ಮೂಲೆಗಳನ್ನು ಸಮವಾಗಿ ಇಂಟ್ರಾಕ್ಟ್ ಮಾಡ್ತಕ್ಕಂಥದ್ದು ಮಧ್ಯದಲ್ಲಿರ್ತಕ್ಕಂಥದ್ದೇ ಬ್ರಹ್ಮಸ್ಥಾನ ಅಂತ ನೋಡಿ.
ಈ ಬ್ರಹ್ಮಸ್ಥಾನಕ್ಕೆ ಏನು ಮಾಡಬೇಕು? ಮನೆಗೆ ಅಭಿವೃದ್ಧಿ ಸಂಕೇತ ಅದು. ಬ್ರಹ್ಮಸ್ಥಾನ ಮನೆಯ ಅಭಿವೃದ್ಧಿ ಸಂಕೇತ. ನಿಮ್ಮ ಬ್ರಹ್ಮಸ್ಥಾನ ಎಷ್ಟು ಚೆನ್ನಾಗಿರುತ್ತೋ ಆ ಮನೆಯನ್ನು ನಿರ್ಮಾಣವಾದ ಮೇಲೂ ಮನೆಯು ಪರಿಪೂರ್ಣವಾಗಿ ನೆಮ್ಮದಿಯನ್ನು ಕೊಡಬೇಕು. ಅಲ್ಲಿರ್ತಕ್ಕಂಥವ್ರಿಗೆಲ್ಲ ಶುಭ ಆಗಬೇಕು, ಕೆಲಸದಲ್ಲಿ ವೃದ್ಧಿ ಆಗಬೇಕು, ನಮ್ಮ ಸಂತಾನ ಬೆಳಿಬೇಕು, ವಂಶಾಭಿವೃದ್ಧಿ ಆಗಬೇಕು ಅಂದರೆ ಈ ಕೆಲಸವನ್ನು ಮಾಡ್ಕೊಳ್ಳಿ. Don't this video, don't neglect, ಖಂಡಿತವಾಗಿ ನೆಗ್ಲೆಕ್ಟ್ ಮಾಡಬೇಡಿ. ಇದು ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳಲ್ಲೊಂದು. ನಾವು ಹಿಂದಿನ ಕಾಲದಲ್ಲಿ ಲಿಂಗವನ್ನು ನೋಡಿರ್ತೀವಿ. ನೀವು ಎಲ್ಲಾದರೂ ಚೋಳರ ಕಾಲದ ಲಿಂಗ ನೋಡಿ, ಅದೇ ಥರದ ಶಂಕುಸ್ಥಾಪನೆಯನ್ನು ಮಾಡಬೇಕಲ್ಲಿ. ಗುರುಗಳೇ ಇವೆಲ್ಲ ಮಾಡಬೇಕಾ ನಾವು ಮಠ ಹಾಗೆ ನಾನ್ ವೆಜಿಟೇರಿಯನ್ಸ್? ಲಿಂಗು ಸ್ಥಾಪನೆ ಅಲ್ಲ, ಶಂಕುಸ್ಥಾಪನೆ. ಶಂಕು ಅಂದರೆ ನೋಡಿ ಇಲ್ಲಿ ಬಹಳ ಮುಖ್ಯವಾಗಿ ನಾವು ಊತಕ್ಕಂಥ ಶಂಕ ಅಲ್ಲ, ತನ್ನದೇ ಆಗಿರ್ತಕ್ಕಂಥ ಪವಿತ್ರ ಮರದಿಂದ ಮಾಡಿರ್ತಕ್ಕಂಥ ಶಂಕು ನಿಮಗೆ ಸಿಗ್ತದೆ. ವಾಸ್ತು ಶಂಕು ಅಂತೆಲ್ಲ ಕೂಡ ಕರಿತೀವಿ ಅದನ್ನು. ನೀವು ಈ ಏನು ನೈಋತ್ಯ ಮತ್ತು ಈಶಾನ್ಯ, ಹಾಗೆ ಆಗ್ನೇಯ ಮತ್ತು ವಾಯುವ್ಯ, ಇವೆರಡರ ಒಂದು ಬೈಸ ಅಂದರೆ ಕೇಂದ್ರ ಬಿಂದು ಎಲ್ಲ ನಾಲ್ಕು ಮೂಲೆಗಳು ಸೇರ್ತವೋ ಅದನ್ನೇ ಬ್ರಹ್ಮಸ್ಥಾನ ಅಂತ ಕರಿತೀವಿ ಆ ಮನೆಗೆ. ಆ ಬ್ರಹ್ಮಸ್ಥಾನದ ಮಧ್ಯಭಾಗದಲ್ಲಿ ನಾವು ಶಂಕುಸ್ಥಾಪನೆಯನ್ನು ಮೊದಲು ಮಾಡಬೇಕು ಶುಭ ಮುಹೂರ್ತದಲ್ಲಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, it's a very very good, 100ಕ್ಕೆ 100 ಭಾಗ. ನಿಮ್ಮ ಮನೆ ಏನೇ ವಾಸ್ತು ದೋಷಗಳಿದ್ರೆ, ಯಾಕೆಂದರೆ ಪ್ರತಿಯೊಂದು ನಿರ್ಮಾಣ ಇಂಜಿನಿಯರ್ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಅರ್ಧ ಅಡಿ ಮತ್ತೊಂದು ಎಳೆದೇ ಎಳಿತಾರೆ. ನಾವು ಆಯಾ ನಿರ್ಮಾಣ ಆಯಾ ಏನೇ ಪ್ರಿಸೈಸಾಗಿ ಹಾಕಿದ್ದು ಜಾಯನೇ ಇದೇ ಗುರುಗಳೇ ನಮ್ಮದು, ಎಲ್ಲೂ ಏನೂ ಆಗಿಲ್ಲ. 90 ಡಿಗ್ರಿ ಪ್ರತಿಯೊಂದು ಮೂಲೆಗಳು 90 ಡಿಗ್ರಿ ಬರಬೇಕು, ಸಾಧ್ಯತೆ ಇಲ್ಲ, ಕಷ್ಟ ಆಗ್ತದೆ. ಅಥವಾ ಮನೆ ಕಟ್ತಕ್ಕಂಥವ್ರು, ಕಾರ್ಯ ಕೆಲಸದವರು ಹೆಚ್ಚು ಕಮ್ಮಿ ಮಾಡಿಬಿಡ್ತಾರೆ. ನಾವು 0.5 ಹೋಯ್ತು ಅಂದ್ರೆ ಅಲ್ಲಿ ಆಯಾ ವರ್ಗ ಹೊರಟೋಯ್ತು. ಅಟ್ಲೀಸ್ಟ್ ಈ ಒಂದು ಸರಳವಾಗಿರ್ತಕ್ಕಂಥ ಶಂಕು ನಿರ್ಮಾಣ ಅದನ್ನೆಲ್ಲ ನಿಗ್ರಹವನ್ನು ಮಾಡ್ತಕ್ಕಂಥ ಶಕ್ತಿ ಇರುತ್ತೆ. ಅಭಿವೃದ್ಧಿ ಸಾಂಕೇತಿಕವಾಗಿರ್ತಕ್ಕಂಥದ್ದು ಶಂಕುಸ್ಥಾಪನೆ. ಹಾಗೆ ಮುಖ್ಯವಾಗಿ ಇನ್ನೊಂದು ವಿಚಾರ, ಅದೇ ಈಶಾನ್ಯದಲ್ಲಿ ಒಂದು ಅರ್ಕ ಗಣಪತಿಯನ್ನು ದಕ್ಷಿಣಕ್ಕೆ ನೋಡ ಹಾಗೆ ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ದಕ್ಷಿಣವನ್ನು ನೋಡಬೇಕು, ಇದು ಬಹಳ ಮುಖ್ಯವಾಗಿ. ದಕ್ಷಿಣದಿಂದ ಬರ್ತಕ್ಕಂಥ ಯಾವುದೇ ಸಮಸ್ಯೆಗಳನ್ನು ನಿಗ್ರಹವನ್ನು ಮಾಡ್ತಕ್ಕಂಥದ್ದು ಅರ್ಕ ಗಣಪತಿ ಅಂದರೆ ಎಕ್ಕದ ಬೇರಿಂದ ಮಾಡಿರ್ತಕ್ಕಂಥ ಗಣಪತಿ. ನೀವಲ್ಲಿ ಸ್ಥಾಪನೆಯನ್ನು ಮಾಡಿ ಅದರ ಮುಂದೆ ಅಂದರೆ ನೀವು ಅಟ್ಲೀಸ್ಟ್ ನೀವು ತೆಗೆದಿದ್ದೀರಾ, ಸಣ್ಣ ಗುಂಡಿಯನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ಭೂಮಿಯ ಮಟ್ಟದಲ್ಲಿ ಮಾಡಬೇಕು. ಅದನ್ನು ಭೂಮಿಯ ಮಟ್ಟದಲ್ಲಿ ಇನ್ನೇನು ಮೇಲೆ ಬಂದಾಗ ಮಾಡ್ತಕ್ಕಂಥದ್ದು, ಅರ್ಧ ಅರ್ಧ ಅಡಿ ಇದೆ ಅನ್ನೋ ಅದನ್ನು ಮಾಡ್ಬೋದು. ಅರ್ಕ ಗಣಪತಿಯನ್ನು ಇಟ್ಟು ಲಾವಂಚ, ಹಾಗೆ ಅಲ್ಲಿ ಹಾಕ್ತಕ್ಕಂಥ ಏನು ಈ ಕಮಲಘಟ್ಟದ ಬೀಜಗಳು ಎಷ್ಟಾದರೂ 11, 3 ಈ ಥರ ಹಾಕಿ ಬೆಸ ಸಂಖ್ಯೆಯಲ್ಲಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಗೋಮತಿ ಚಕ್ರ, ಹಾಗೆ ಬಿಳಿ ಸಾಸಿವೆ, ಇನ್ನು ಅನೇಕ ರೀತಿಯಾದಂಥ ವಿಚಾರಗಳು, ಹಾಗೆ ಗುಲಗಂಜಿ ಇವೆಲ್ಲ ಹಾಕಿ, ಅಥವಾ ಏನಾದರೂ ನಿಮಗೆ ತಾಯ್ತ ಸಿಕ್ಕಿದ್ರೆ ದೊಡ್ಡದು ತಾಯ್ತದೊಳಗಡೆ ಹಾಕಿ ಅದನ್ನು ಕ್ಲೋಸ್ ಮಾಡಿ ತಾಮ್ರದ ತಾಯ್ತದಲ್ಲಿ ಗಣಪತಿಯ ಮುಂದೆ ಇಡಿ. ಅದರ ಮುಂದೆ ನಿಜವಾಗ್ಲೂ. ಹಾಗೂ ಇನ್ನು ಮುಖ್ಯವಾಗಿರ್ತಕ್ಕಂಥ ಇನ್ನೊಂದು ವಿಚಾರ, ಒಂದು ಜೇನುತುಪ್ಪದ ಬಾಟ್ಲನ್ನು ಹಿಡಿಯಲ್ಲಿ, ಒಂದು ಜೇನುತುಪ್ಪದ ಬಾಟ್ಲು ಇಟ್ಟು ಅದನ್ನೆಲ್ಲ ಕ್ಲೋಸ್ ಮಾಡಿ. ನಿಮ್ಮದು ಏನೇ ದುಷ್ಟ ಶಕ್ತಿಗಳು, ದುಷ್ಟತ್ವ ಇದ್ರೂ ಕೂಡ ಮನೆಯನ್ನು ನಿರ್ಮಾಣ ಮಾಡಬೇಕಾದ್ರೆ ಈ ಸಣ್ಣ ಒಂದು ಸರಳವಾಗಿರ್ತಕ್ಕಂಥ ಕೆಲಸಗಳನ್ನು ಯಾರು ಮಾಡ್ತಾರೋ, ಮನೆಯನ್ನು ನಿರ್ಮಾಣ ಮಾಡಬೇಕಾದ್ರೆ ಏನೋ ವಾಸ್ತುದೋಷ ಆಯಿತು, ಟಾಯ್ಲೆಟ್ ಇಲ್ಲಿ ಬಂತು, ಸ್ವಲ್ಪ ಇಲ್ಲಿ ಯಾಕೋ ವಾರೆ ಆಗಿದೆ, ಯಾಕೋ ಗುರುಗಳೇ ಒಂದು ಸ್ವಲ್ಪ ಕಟ್ಟಾಗಿದೆ ಪ್ರದೇಶ, ಇವೆಲ್ಲ ಕೂಡ ಅದನ್ನು ನಿಗ್ರಹವನ್ನು ಮಾಡ್ತಕ್ಕಂಥ ಶಕ್ತಿ ಇದರಲ್ಲಿರುತ್ತೆ. ನಾವು ಮನೆಯನ್ನು ನಿರ್ಮಾಣ ಮಾಡಬೇಕಾದ್ರೆ ಪ್ರತಿಯೊಬ್ಬರೂ ಕೂಡ ಇದನ್ನು, ಈ ವಿಚಾರಗಳನ್ನು ತಲೆಯಲ್ಲಿಟ್ಕೊಂಡು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಜವಾಗ್ಲೂ ಆ ಮನೆ ಶಾಂತಿಯ ಸಾಂಕೇತಿಕವಾಗಿ ಬರ್ತದೆ, ನೆಮ್ಮದಿ ಕೊಡ್ತಕ್ಕಂಥಿರುತ್ತೆ. ಅನೇಕ ದುಷ್ಟತನಗಳು, ದುಷ್ಟಶಕ್ತಿಗಳು ನಿಗ್ರಹವಾಗಿ ಆ ಮನೆಯಲ್ಲಿ ಅಟ್ಲೀಸ್ಟ್ ನೆಮ್ಮದಿಯ ಬದುಕನ್ನಾದರೂ ಬದುಕ್ಬೋದು. ಯಾರು ಮೊದಲು ಈ ಒಂದು ಸರಳ ವಿಧಾನಗಳನ್ನು ಅನುಸರಣೆಯನ್ನು ಮಾಡ್ತಾರೋ ಅಟ್ಲೀಸ್ಟ್ ಮನೆ ಡೊಮೆಸ್ಟಿಕ್ ಅಥವಾ ಅದು ಕಮರ್ಷಿಯಲ್ ಆದರೂ ಆಗಿರ್ಬೋದು, ಇವೆಲ್ಲ ವಿಧಾನಗಳನ್ನು ಅನುಸರಣೆಯನ್ನು ಮಾಡಿಕೊಂಡು ಖಂಡಿತ ಮಾಡಿ, ಖಂಡಿತ ನಿಮಗೆ ಶುಭವಾಗ್ತದೆ, ಹಾಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.